ತಾಲೂಕಿನ belavaadi, ಮಾಚೇನಹಳ್ಳಿ ಹಾಗೂ ಕೆಬಿಹಾಳ್ ಗ್ರಾಮ ಪಂಚಾಯಿತಿ ಈ ಮೂರು ಗ್ರಾಮ ಪಂಚಾಯಿತಿ ಜನರನ್ನ ಒಳಗೊಂಡಂತೆ belavaadi ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಶಾಸಕ ಹೆಚ್ ಡಿ ತಮ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಜನಸಂಪರ್ಕ ಸಭೆ ಮಾಡುವುದರ ಮೂಲ ಉದ್ದೇಶ ಗ್ರಾಮದಲ್ಲಿರುವ ಸಮಸ್ಯೆಗಳನ್ನು ಸ್ಥಳದಲ್ಲೇ ಆಲಿಸಿ ಸ್ಥಳದಲ್ಲೇ ಬಗೆಹರಿಸಬೇಕು ಎಂಬ ಉದ್ದೇಶವನ್ನಿಟ್ಟುಕೊಂಡು ಈ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಿದ್ದೇವೆ ಎಂದರು.
ಸರ್ಕಾರ, ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಚುನಾವಣಾ ಪೂರ್ವದಲ್ಲಿ ನಾವು ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಆ ಐದು ಗ್ಯಾರಂಟಿಗಳನ್ನ ಸರ್ಕಾರ ಬಂದ ತಕ್ಷಣ ಒಂದು ಮಹಿಳೆಯರಿಗಾಗಿ, ಅವರ ಕುಟುಂಬ ನಿರ್ವಹಣೆಗಾಗಿ ಪ್ರತಿ ಕುಟುಂಬದ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ಪ್ರತಿ ತಿಂಗಳು, ಪ್ರತಿ ಮಹಿಳೆಯರು ಬಸ್ನಲ್ಲಿ ಉಚಿತ ಪ್ರಯಾಣ ಶಕ್ತಿ ಯೋಜನೆ, ಪ್ರತಿ ಕುಟುಂಬದ ವಿದ್ಯುತ್ ಶಕ್ತಿ ಬಿಲ್ ಇನ್ನೂರು ಯೂನಿಟ್ಗೂ ಒಳಗಡೆ ಇರ್ತಕ್ಕಂಥದ್ದಕ್ಕೆ ಉಚಿತ, ಅನ್ನಭಾಗ್ಯ ಯೋಜನೆಯಡಿ ಐದು ಕೆ ಜಿ ಅಕ್ಕಿ ಮತ್ತೆ ನೂರ ಅರವತ್ತೈದು ರೂಪಾಯಿ ಹಣ ಮಂತ್ ತಿಂಗಳ, ಮತ್ತೆ ನಿರುದ್ಯೋಗಿ ಯುವಕರಿಗೆ ಪ್ರತಿ ತಿಂಗಳು ಮೂರು ಸಾವಿರ ಮಾಸಾಶನ. ಈ ಐದು ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ ಆರು ತಿಂಗಳೊಳಗಡೆ ಈ ಐದು ಬಡವರ ಪರ, ಶೋಷಿತ ವರ್ಗದ ಪರ ಇದ್ದಂತ, ಈ ಒಂದು ಮಹಿಳೆಯರ ಪರ ಇದ್ದಂತ ಐದು ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ ಆರು ತಿಂಗಳೊಳಗಡೆ ಇಡೀ ದೇಶದಲ್ಲಿ ಜಾರಿಗೆ ತಂದಂತ ಸರ್ಕಾರ ಮತ್ತೆ ಮುಖ್ಯಮಂತ್ರಿ ಇದ್ರೆ ಅದು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನೀವೆಲ್ಲ ಇತ್ತೀಚೆಗೆ ನೋಡಿದಿರಿ, ದೇಶದ ಹಲವಾರು ಚುನಾವಣೆಗಳಲ್ಲಿ ನೋಡಿದಿರಿ.
ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಇಂದು belavaadi, ಕೆಬಿಹಾಳ್, ಮಾಚೇನಹಳ್ಳಿ ಗ್ರಾಮದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು ಆದಷ್ಟು ಬೇಗ ಇನ್ನಿತರ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ನಾವು ಮೊದಲು ಈ ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸುಮಾರು ಮೂರು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳ ಏನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಬಂದಿತ್ತು. ಅದನ್ನ ಈ ಮೂರು ಗ್ರಾಮ ಪಂಚಾಯಿತಿಗಳಲ್ಲಿ ಒಟ್ಟು ಮೂರು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳ ರಸ್ತೆ, ಸಮುದಾಯ ಭವನ, ದೇವಸ್ಥಾನ ಇವುಗಳಿಗೆ ಅನುದಾನವನ್ನ ಕೊಟ್ಟು ಅವನ್ನ ಇವತ್ತು ಶಂಕುಸ್ಥಾಪನೆ ಮಾಡಿ ಕಾಮಗಾರಿ ಪ್ರಾರಂಭ ಮಾಡಿ ನಂತರ ಈ ಜನಸಂಪರ್ಕ ಸಭೆಯನ್ನ ಪ್ರಾರಂಭ ಮಾಡಿದ್ದೀವಿ.
ಗ್ರಾಮಸ್ಥರು ಮಾತನಾಡಿ ಗ್ರಾಮದಲ್ಲಿ ವಿದ್ಯುತ್, ರಸ್ತೆ, ಚರಂಡಿ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಇನ್ನಿತರ ಮೂಲಭೂತ ಸಮಸ್ಯೆಗಳು ಇದ್ದು ಆದಷ್ಟು ಬೇಗ ಇವುಗಳನ್ನು ಬಗೆಹರಿಸಿಕೊಡಬೇಕು ಎಂದು ಶಾಸಕರಿಗೆ ಒತ್ತಾಯಿಸಿದ್ದಾರೆ.
ಪಶು ಇಲಾಖೆ ಯಾರು ಬಂದಿದ್ದೀರಿ? ಅಲ್ಲ, ಪಶು ಇಲಾಖೆ ಬಂದಿದ್ದೀರಾ? ಹೇಳಮ್ಮ, ಅವ್ರದಕ್ಕೇನು ಅವ್ರ ಅರ್ಜಿ ತಗೊಳ್ಳಿ.
ನಾವು ಸಬ್ಸಿಡಿ ಸಾಲ ಯಾವುದೂ ಇಲ್ಲ. ಆ ಸ್ಕೀಮ್ ಬಂದಾಗ ನಾವು ಇಂಪ್ಲಿಮೆಂಟ್ ಮಾಡುವಾಗ ನಿಮಗೆ ವಿಚಾರ ಮುಟ್ಟಿಸ್ತೇವೆ. ನಮ್ಮ ಆ, ಸಿಬ್ಬಂದಿಗಳ ಮೂಲಕ ನಿಮಗೆ ವಿಚಾರ ಮುಟ್ಟಿಸ್ತೇವೆ. ಆಗ ಅರ್ಜಿಯನ್ನು ಸಲ್ಲಿಸಿ ಅದ್ರ ಮೂಲಕ ನಿಮಗೆ ಸಬ್ಸಿಡಿಯನ್ನ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಮ್ಮ, ಆ ಅರ್ಜಿ ಸಲ್ಸಕ್ ಅವ್ರು ಆನ್ಲೈನ್ ಅಲ್ಲಿ ಸಲ್ಸ್ಬೇಕಾ, ಈ ಅರ್ಜಿನೇ ಪರಿಗಣಿಸ್ತೀರಾ?
ಇಲ್ಲ ಸರ್, ಇದನ್ನ ಪರಿಗಣಿಸ್ತೀವಿ.
ಹಾಗಾದ್ರೆ ಆ- ಹಾಗಾದ್ರೆ ಒಂದ್ ಕೆಲಸ ಮಾಡಿ, ಇದರಲ್ಲೇ ಅರ್ಜಿ ಫೋನ್ ನಂಬರ್ ಬರ್ಕೊಳ್ಳಿ, ಈ ಅರ್ಜಿನ ನಿಮ್ ಲಿಸ್ಟಿಗೆ ಇಟ್ಕೊಳ್ಳಿ.
ಓಕೆ ಓಕೆ ಸರ್, ಖಂಡಿತ ಸರ್.
ಹಾ, ಅರ್ಜಿನ ಅವನ ಅರ್ಜಿ ಕಡೆ ಯಾರ್ದಾರು ಫೋನ್ ನಂಬರ್ ಬರ್ಕೊಂಡು ಈ ಅರ್ಜಿನ ಇಟ್ಕೊಳ್ಳಿ, ಪರಿಗಣಿಸಿ.
ಶೋರ್ ಶೋರ್ ಸರ್.
ಓಕೆ ಓಕೆ ನೀವೇ ವೈಯಕ್ತಿಕವಾಗಿ ಖುದ್ದಾಗಿ ರಂಗನಾಥ್ ಅದನ್ನ ಅಟೆಂಡ್ ಮಾಡಿಸಿ, ನಿಮ್ಮ ಇನ್ನೊಬ್ರು ಯಾರು ಎ ಸಿ ಪಿ ಹೋಗಿ ಹೇಳಿ, ಅವ್ರ ದುಡ್ಡು ಬರಬೇಕು, ಮತ್ತೆ ಅವ್ರು ಇನ್ನೊಂದ್ಸಲಿ ಇಲ್ಲಿ ಬಂದು ಹೇಳ್ಬಾರ್ದು, ಆಯ್ತಾ? ಸರಿ ಅಮ್ಮ, ಆಯ್ತಮ್ಮ.
ಅದು ನಾಲ್ಕೈದು ತಿಂಗಳು ನಾನು ತಿರುಗ್ತಾ ಇದ್ದೀನಿ.
ಈಗ ಸರ್ ಇದು ಸಂಬಂಧ ಒಂದೇ ನಿಮಿಷ.
ಮತ್ತು ಆರ್ ಆರ್ ಟಿ ಸೆಕ್ಷನಲ್ಲಿ ಮಾಡ್ಕೊಡ್ತಾ ಇದ್ರು, ಅದನ್ನ ನಿಲ್ಲಿಸ್ಬಿಟ್ಟು ಈಗ ಸಾಫ್ಟ್ವೇರ್ ಚೇಂಜ್ ಮಾಡಿದೆ, ಅದು ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಸಾಫ್ಟ್ವೇರ್ ಸರ್ಕಾರದ ಬಟ್ ತೋರಿಸ್ತಾರೆ.
ಈಗ ಸರ್ ಇದು ಒನ್ ಟು ಫೈವ್ ಮತ್ತೆ ಪೋಡಿ ಮಾಡಲಿಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದಾರೆ ಸರ್ ಇವರು.
ಅಲ್ಲ ಸರ್, ಒನ್ ಟು ಫೈವ್ ಅಲ್ಲ ಅದು.
ಇದು ಈಗ ಒಂದು ನಿಮಿಷ ಹೇಳ್ತೀನಿ ಯಜಮಾನ್ರೆ. ಈಗ ಹಿಂದೆ ಪೋಡಿ ಮಾಡಿಸೋದು ಭಾರಿ ಕಷ್ಟ ಇತ್ತು ಸರ್. ಒನ್ ಟು ಫೈವ್ ಸುಮಾರು ನಾಲ್ಕು ಡಿಪಾರ್ಟ್ಮೆಂಟ್ಗೆ ಹೋಗಿ ಬರ್ತಾ ಇತ್ತು ಸರ್. ಅದನ್ನೇ ಬರ್ದಿದ್ದಾರೆ ಸರ್. ಎ ಡಿ ಎಲ್ ಆರ್ಗೆ ಹೋಗ್ತಾ ಇತ್ತು, ಡಿ ಡಿ ಎಲ್ ಆರ್ಗೆ ಹೋಗ್ತಾ ಇತ್ತು, ಎ ಸಿ ಅವ್ರಿಗೆ ಹೋಗ್ತಾ ಇತ್ತು. ಫೈನಲಿ ಮತ್ತೆ ನಮಗೆ ಬಂದ್ಬಿಟ್ಟು ಪೋಡಿ ಆಗ್ತಾ ಇತ್ತು ಸರ್. ಈಗ ತಹಸೀಲ್ದಾರ್ ಅವರಿಗೆ ಅದನ್ನ ಪೋಡಿ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ ಸರ್. ನಾವೇ ಸುಮೋಟೋ ಆಗಿ ಮಾಡ್ತಾ ಇದೀವಿ ಸರ್. ಸುಮಾರು ಈಗ ಎಂಟುನೂರ ಐವತ್ತು ಪ್ರಕರಣಗಳಿಗೆ ನಾವು ಒನ್ ಟು ಫೈವ್ ಮಾಡಿ ಆ, ನನ್ನ ಹಂತದಲ್ಲಿ ಪೆಂಡಿಂಗ್ ಇದೆ ಸರ್, ಅಂದರೆ ಪೋಡಿ ಮಾಡಲಿಕ್ಕೆ. ಸೊ ಅದರಲ್ಲಿ ಈಗ ನೆಕ್ಸ್ಟು ಇನ್ನೊಂದು ಒನ್ ಮಂತ್ ಅಥವಾ ಟೂ ಮಂತ್ಸಲ್ಲಿ ಯಾವ್ಯಾವುದು ಪೆಂಡಿಂಗ್ ಇದೆ ಎಲ್ಲವೂ ಸಹ ಪೋಡಿ ಆಗೋಗ್ತದೆ. ಇದು ಮಾನ್ಯ ಆ, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಈಗ ಹೊಸದಾಗಿ ಸಾಫ್ಟ್ವೇರ್ ಮಾಡಿ ಹೊಸದಾಗಿ ಸರ್ಕ್ಯುಲರ್ ಬಿಟ್ಬಿಟ್ಟು ತಹಶೀಲ್ದಾರಿಗೆ ಪವರ್ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಲೀಗಲಿ ಗ್ರಾಂಟ್ ಇದೆ ಅಂದರೆ ಯಾವ ಗ್ರಾಂಟು ಇಲ್ಲಿಗಲ್ ಇರಲ್ಲ, ಅಂದರೆ ಅದು ಅರಣ್ಯ ಜಮೀನಲ್ಲಿ ಮಂಜೂರಿ ಆಗದೆ ಇರಬಾರ್ದು, ಅಥವಾ ಅಂಡರ್ ಏಜ್ ಗ್ರಾಂಟ್ ಇರಬಾರ್ದು, ಅಥವಾ ಅದು ಇಲ್ಲಿಗಲ್ ಗ್ರಾಂಟ್ ಇಲ್ಲದೆ ಇದ್ರೆ ಯಾವುದು ಲೀಗಲ್ ಗ್ರಾಂಟ್ ಇದೆ ಅದನ್ನ ಇನ್ನೊಂದು ಟೂ ಮಂತ್ಸಲ್ಲಿ ಡೆಫಿನೆಟ್ಲಿ ಪೋಡಿ ಮಾಡಿ ಕೊಡ್ತೀವಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುಮನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ವಿಜಯಕುಮಾರ್, ಗ್ರಾಮದ ಮುಖಂಡರಾದ ಕಾವೇರಮ್ಮ, ಭಾಗ್ಯ, ಶಂಕರ್ ನಾಯಕ್, ಕೆಂಗೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.